ನಮಸ್ಕಾರ ರೀ ಸಾವುಕಾರ ಮಂದಿ, welcome to my new YouTube channel. ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದೇಳಿದ್ರೆ, ಎರಡು ವರ್ಷದ ನಂತರ ನಮ್ಮ ಕಾಲೇಜಲ್ಲಿ ಪ್ಲಾನಿಂಗ್ ಮಾಡ್ತಿದ್ದ ನಮ್ಮ ಗ್ರೂಪಿನ ಒಂದು ಟ್ರಿಪ್ ಪ್ಲಾನಿಂಗ್ ಈ ವರ್ಷ ಸಕ್ಸಸ್ ಆಗಿದೆ. ಅದಕ್ಕೆ ಇವಾಗ ನೈಟು ಟ್ರೈನಿಗೆ ಹೋಗ್ತಿದ್ದೀವಿ. ಇವಾಗ ಸಮಯ ಎಷ್ಟಾಗಿದೆ ಗೊತ್ತಾ? ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷ ಆಗಿದೆ. ನೋಡೋಣ ಎಷ್ಟು ಜನ ಬಂದಿದ್ದಾರೆ ಏನು ಅಂತಂದೇಳಿ. ಎಲ್ಲರಿಗೂ ಬರೋಕ್ಕೆ ಫೋನ್ ಮಾಡಿ ಹೇಳಿ, ನಾನೇ ಲೇಟಾಗಿ ಹೋಗ್ತಿದ್ದೀನಿ. ಎಷ್ಟು ಜನ ಬಂದಿರ ಅಂತಂದೇಳಿ ನೋಡೋಣ ಬನ್ನಿ.
ಓ ಇವ್ರಾ? ಹ್ಮ್.
ಎರಡು ವರ್ಷ ಆದ್ಮೇಲೆ ಅಣ್ಣ ಬತ್ತವನೆ, ಎಲ್ರು ಮನೆ ಸೇರ್ಕೊಳ್ರಲ್ಲೇ. ಅಣ್ಣ ಲವ್ ಮೂಡಲ್ಲಿರುವಾಗ ಹಬ್ಬ ಮಾಡೋದ್ ಬಿಟ್ಟು ವ್ಯಾಪಾರ ಮಾಡ್ತಾ ಇದೀರಾ?
ಸುಮಾರು ಜನ ಬಂದಿರ್ಬೋದು, ಎಂಟರಿಂದ ಎಂಟು ಜನ. ಯಾಕಪ್ಪ ಅಂತ ಹೇಳಿದ್ರೆ ನಾನೇ ಲೇಟಾಗಿ ಬರ್ತಿದ್ದೀನಿ. ನೋಡೋಣ ಎಷ್ಟು ಜನ ಬಂದಿರ ಅಂತ ತೋರಿಸ್ತೀನಿ ಬನ್ನಿ.
ಹಾಯ್ ಫ್ರೆಂಡ್ಸ್, ನಾವೆಲ್ಲ ಹೋಗ್ತಿರೋದು ಸುಬ್ರಹ್ಮಣ್ಯ ಧರ್ಮಸ್ಥಳ. ಹಾಯ್ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಾವು ಆಧ್ಯಾತ್ಮ ಕಡೆಗೆ ಒಲವು ಜಾಸ್ತಿ ತೋರಿಸ್ಕೊಂಡು ಸುಬ್ರಹ್ಮಣ್ಯ ಧರ್ಮಸ್ಥಳ ಟ್ರಿಪ್ ಅಂತ ಹೊಂಟಿದ್ದೇವಿ. ನಮ್ಮ ಹುಡುಗರು ಎಷ್ಟು ಆಧ್ಯಾತ್ಮ ಕಡೆ ಒಲವು ತೋರಿಸ್ತಾರ ಅಂತ ನೋಡ್ಬೇಕ, ಕಾದು ನೋಡೋಣ ಬನ್ನಿ, ಹೋಗೋಣ. ಇನ್ನು ಟ್ರೈನ್ ಬಂದಿಲ್ಲ. ಇರ್ಲಿ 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 ಮಗ ಇರ್ಲಿ, ಗೋಡ್ಸ್ ಎಲ್ಲ ಇರ್ಲಿ, ಇರ್ಲಿ ಮಗ ಇರ್ಲಿ, ಗೋಡ್ಸ್ ಎಲ್ಲ ಇರ್ಲಿ, ಇರ್ಲಿ ಮಗ ಇರ್ಲಿ, ಗೋಡ್ಸ್ ಎಲ್ಲ ಇರ್ಲಿ.
ಏ ಊರ್ ತುಂಬ ಹೊಡ್ಬಿಡ್ತೀನಿ ಅಷ್ಟೇ. ಇವಾಗ ನಾನು ಊರ್ ತುಂಬಾ ಸಾರ್ಬಿಡಿ.
My name is Girish.
My name is Madhu Patel.
Channabasava.
ಪುನಚ್
Kantesh. Nagareddy.
ನಾನು ಯಾರಂತ ಗೊತ್ತೇ ಇದೆ, ನಾನು ನಿಮ್ಮ ಪ್ರೀತಿಯ Sunil. Thank you so
Thank you, thank you ಚಿನ್ನ. ಪ್ರೀತಿ, ಅಭಿಮಾನ, ವಿಶ್ವಾಸ ಹೀಗೆ ಇರಲಿ ಚಿನ್ನ. ಧರ್ಮಸ್ಥಳ ಹೊಂಟಿವಿ ಚಿನ್ನ. Thank you ಚಿನ್ನ, thank you ಚಿನ್ನ.
ಎಲ್ಲ ಈ ಕಡೆಯಿಂದ ಜಾಲಿ ಜಾಲಿ ಜಾಲಿ, ಆ ಕಡೆಯಿಂದ ಬರ್ತಾ ಎಲ್ಲ ಖಾಲಿ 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 ಖಾಲಿ.
Thank you, thank you ಚಿನ್ನ.
ಎಲ್ಲ ಧರ್ಮಸ್ಥಳ ಮಂಜುನಾಥನ ಮಹಿಮೆ.
Oh my God.
ಬೆಂಕಿ.
ನಾ ಏನು ಮಾತಾಡಲ್ಲ, ಸಾಲಿಯರು ಮಾತಾಡಲ್ಲ.
Wow, beauty.
ನಾನು ಇಷ್ಟೆರಡು ಮಾತು ಮುಗಿಸ್ತೇನೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೇನೆ.
ನೈಟೆಲ್ಲ ಜರ್ನಿ ಮಾಡಿದ್ಮೇಲೆ ಟ್ರೈನಲ್ಲಿ ನಂತರ ಬೆಳಗಿನ ಜಾವ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಬರೋ ಪ್ಲೇಸೇ ಸಕಲೇಶ್ಪುರ. ಸ್ವರ್ಗ ಅಂತಂದರೆ ಅಲ್ಲಿದೆ ಗುರು. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಾನು ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ, ತೋರಿಸ್ತೀನಿ ಬನ್ನಿ.
Seriously, what is this place?
This is heaven.
ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನ
ನೈಟೆಲ್ಲ ಜರ್ನಿ ಮಾಡಿದ್ಮೇಲೆ ಟ್ರೈನಲ್ಲಿ ನಂತರ ಬೆಳಗಿನ ಜಾವ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಬರೋ ಪ್ಲೇಸೇ ಸಕಲೇಶ್ಪುರ. ಸ್ವರ್ಗ ಅಂತಂದರೆ ಅಲ್ಲಿದೆ ಗುರು. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಾನು ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ, ತೋರಿಸ್ತೀನಿ ಬನ್ನಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಏರೇ ಹೇಳದೆ ಅಲ್ಲಿ ತಡಿ, ಈಗ ನನ್ನ ಹೆಸರು ಹೇಳಿ ಆಮೇಲೆ thank you thank you ಚಿನ್ನ ಅಂತ.
ಓಕೆ ಚಿನ್ನ, thank you. Continue ಮಾಡಾಕ
ಹೇಳದೆ ಮಚ್ಚೆ, ಹೇಳ್ದೆ ಕಟ್ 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 ಮಾಡಿ ಹೇಳ.
ಕಂಟಿನ್ಯೂ ಮಾಡಾಕ ಹೇಳ್ತೀನಿ.
ಏ ತಂಬರ್ಲಿ, ನಾ ಮಾಡ್ತಾನೆ. Hi friends.
Recording on ಐತಿ, ಬ್ಯಾಕ್ ಕ್ಯಾಮ್ರಾ ಆನ್ ಆಗೈತಿ.
ಸ್ಪೀಕರ್
ಎಂತ ಎಂತ ನಿಂದ?
ಮಧು ಮಧು
ಹಾ, ಈಗ ಕುಕ್ಕೆ ಸುಬ್ರಹ್ಮಣ್ಯ ಹೊಂಟೇವಿ ಎಲ್ಲರೂ, ಎಲ್ಲ ಸ್ಲೀಪರ್ ಕೋಚು
ಅಂತ ಎಂತ
ಬಚ್ಚಿ ನಾವು ಬರ್ಲಿ
ಬಸ್ಸು ಎಲ್ಲ ಹೊಂಟೇವಿ.
Hundred rupees per ticket.
Sleeping ಕೋಟ
ನಮ್ಮ ಹುಡುಗ ಸ್ಲೀಪಿಂಗ್ ಇದು ಸಿಕ್ಕತ್ತೆ ಅಂತಂದು ಬರಾಬ್ಬರಿ ಶಿಸ್ತು ಮಕ್ಕಂಬಿಟ್ಟಾನ.
ಇವರು ಸೈಜ್ ಮಾತ್ರ ಸಣ್ಣಕ್ಕಿದ್ದಾರೆ. ಇವ್ರಿಗೆ ವಯಸ್ಸು ಮಿನಿಮಮ್ ಇಲ್ಲ ಅಂತ ಹೇಳಿದ್ರೆ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ವರ್ಷ.
ಯಾವ್ದಾರ ಹೆಣ್ಣಿದ್ರು ಹುಡುಕ್ರಪ್ಪ, ಬೇಕಾದ್ರೆ ಜೂಮ್ ಮಿಸಿತಿರಲ್ಲ.
ಸ್ವಾಮಿಗಳು
ಇವರು ನಮ್ಮ ಗುರುಗಳು, ನಮ್ಮ ಗುರುಗಳು ತೋರ್ಸೋಣ. ಗುರುಗಳು ಸಮೀರ್
ಮಕ್ಕ ಮಾಡ್ರಿ. ಇವರು ಶ್ರೀ ಕ್ಷೇತ್ರ ಶ್ರೀ ಕದನ ಮಂಡಲಿಗೆ ಆಂಜನೇಯ ಸ್ವಾಮಿ ನೆಲೆಸಿದ ಸ್ಥಳದಲ್ಲಿ ಇರುವರು.
ಇವರು ಪಾಟೀಲ್ರು.
ಸ್ವಾಮಿ ಅಲಿಯಾಸ್
ಇವರಿಗೆ ಒಂದು ಕನ್ಯೆ ಮಾಡಕ್ ಹೊಂಟೇವಿ.
ಇವರು ನಾಗರೆಡ್ಡಿ, ರೆಡ್ಡಿ ವಂಶಸ್ಥರು.
Oh my God.
ಇವರು ನಮ್ಮ ಗ್ರೂಪ್ ಅಲ್ಲಿ ಇರ್ತಕ್ಕಂಥ ಗಡ್ಡಪ್ಪ ವೀರೇಶ್. ಇವರು ನನ್ನ ಮುನ್ನ ಅಂತಂದೇಳಿ ನಮ್ಮ ಗ್ರೂಪ್ ಅಲ್ಲಿ ಇರ್ತಕ್ಕಂಥ ನವ ಜಂ ನವ ದಂಪತಿಗಳ ತರ
ನಮಸ್ತೆ ಫ್ರೆಂಡ್, ನಾನು ಗಂಡ ಇವನ್ ಹೆಂಡತಿ,
ಪುನೀತ್. ಇವರಿಬ್ರು ಮದುವೆ ಆಗಿದ್ದಾರೆ.
ಗಂಡ ಇವನ್ ಹೆಂಡತಿ.
ಸಾಕಿದ್ಯಾ, ಮಕ್ಳು ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ?
ಇವನ್ ಜೋಡಿ ಯಾವಾಗ್ಲೂ ಇರಂಗಿಲ್ಲ, ಇವನ್ ಬಿಟ್ಟು ಎಲ್ಲ ಕಡೆ ಇರ್ತಾನೆ ಇವ್ನು.
ನಮ್ಮ ಗಂಡ ಈತ ಹೆಂಡತಿ
ಏನೋ ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದ, ಸ್ಲೀಪಿಂಗ್ ಬಸ್ ಸಿಕ್ಕತಿ ನೂರು ರೂಪಾಯಕ್ಕ ಆರಾಮ್ ಹೊಂಟೇವಿ.
ಮಂಜುನಾಥನ ಆಶೀರ್ವಾದದಿಂದ ಚೀಪ್ ಅಂಡ್ ಬೆಸ್ಟ್ ನಾವು ಹೋಗ್ತಾ ಇದೀವಿ.
ಮತ್
ಎಲ್ಲಾರ್ದು ಟಿಫನ್ ಆಗೈತೆ ಅಂತ ತಿಳ್ಕೊಂಡಾನಿ, ನಮ್ದು ಆಗೈತಿ, ಮಕ್ಷಂದ ಹೊಂಟಾವಿ ಅಲ್ಲಿ ಹೋಗಿ.
ಈ ಧರ್ಮಸ್ಥಳ ಟ್ರಿಪ್ಪಿಗೆ ಬಂದಿದ್ದು ಒಂದೆರಡು ಮಾತುಗಳನ್ನ ನಮ್ಮ ಪಾಟೀಲ್ ಅವ್ರು ಹೇಳ್ತಿದ್ದಾರೆ, ಕೇಳಿ.
This is India. ವಸ್ತುಗಳು ಬೇಕು ಅಂದ್ರೆ ದುಡ್ಡಿಂದ ಕೊಂಡ್ಕೋಬೇಕು. ರೆಸ್ಪೆಕ್ಟ್ ಬೇಕು ಅಂದ್ರೆ ದುಡ್ಡು ನಮ್ಮ ಮೈ ಮೇಲೆ ಕಾಣಿಸ್ಬೇಕು.
Thank you, thank you ಚಿನ್ನ. ನನ್ನ ಪ್ರೀತಿ, ಅಭಿಮಾನ, ವಿಶ್ವಾಸ ಹೀಗೆ ಇರ್ಲಿ ಚಿನ್ನ. Thank you ಚಿನ್ನ.
ಏನ್ರಿ ಮೀಡಿಯಾ ಅಲ್ಲಿ
ಸ್ವಾಮಿಗಳೇ, ಮತ್ತೆ ಸಮಾಚಾರ?
ಮತ್ತೇನಿಲ್ರಿ ನಮ್ದು.
ಟೈಮ್ ರೆಡಿ?
ಏನಿಲ್ಲ, ಇವಾಗ ಧರ್ಮಸ್ಥಳ ಮುಗಿಸ್ಕೊಂಡು ಸು- ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಪ್ರಯಾಣವನ್ನು ಬೆಳೆಸಿದ್ದೇವೆ.
ಹಾ, ನಿಮ್ಮ ಅನಿಸಿಕೆ ಒಂದ್ ಸ್ವಲ್ಪ ಹೇಳ್ಬೋದಾ?
ಸಂಸ್ಕೃತ ಮಾತಾಡ್ತಾನೆ ಬಾಯ್ ಬಿಟ್ರೆ ಬೇಡ.
ಸಂಸ್ಕೃತ ಸಂಸ್ಕೃತ ಅಂದ್ರೆ ಎಂತ?
ಎಂತ
ಎಂತ ಅಲ್ಲ ಮಾರ, ಎಂತ ಅಲ್ಲ ಮಾರ.
ವಿಡಿಯೋ ಆಫ್ ಮಾಡ.
ನಮ್ಮ ಕಾಲೇಜಲ್ಲಿ ಈ ರೀತಿಲಿ ಆದಂತಹ ಗಡ್ಡಪ್ಪ ಅವರು ಏನು ಹೇಳ್ತಿಲ್ಲ, ಆದ್ರೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮಾತಾಡ್ಸ್ತೀನಿ.
ಮತ್ತೆ ಅದಕ್ಕೆ ಜಗಿಸ್ತಾನ.
Hi guys, ನಮಸ್ಕಾರ ರೀ ಸಾವ್ಕಾರ ಮಂದಿ.
ಇವನ ಹೆಸರು ಹಾಟೆ ಅಂತ, ಅವನ ಹೆಸರು ಚೂತಿ ಅಂತ. ಹೋಗಿ ನೋಡ್ರಿ, ಅದು ಲಾಸ್ಟಿಗೆ ಇರೋದು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ಈ ಒಂದು ವಿಡಿಯೋ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಮುಗಿಸ್ತಾ ಇದ್ದೀವಿ. Thank you so much so much love you, bye bye.